ಹಾಂ, ಸೊ ಇಲ್ಲೂ ಅಷ್ಟೇ ನೋಡಿ, ಶೀಲಾ ಸೆಡ್ that ಅಂತ ಹೇಳೋ ಅವಶ್ಯಕತೆ ಇಲ್ಲ. Sheela said she ate breakfast. Sheela said she walked to work. Sheela said she read books. Sheela said she liked to play soccer. Okay, next ನೋಡಿ, ಇಲ್ಲಿ ಶಿ ಅಂತ ನಾನು ಹೇಳ್ತಾ ಇದ್ದೀನಿ. I mean Sheila ಹೇಳಿರೋದನ್ನೇ, ಶೀಲಾ ಶೀಲನ ಬಗ್ಗೆ ಹೇಳಿರೋದು. ಈಗ ಶೀಲಾ ಹೇಳ್ತಾಳೆ, so let's take an example. Sheela ಹೇಳ್ತಾಳೆ, my brother, my brother. Sheela ಹೇಳ್ತಾಳೆ, ನನ್ನ ತಮ್ಮ ಅವನ ಫ್ರೀ ಟೈಮಲ್ಲಿ ಪುಸ್ತಕ ಓದ್ತಾನೆ ಅಂತ ಹೇಳೋದಾದರೆ, ಶೀಲಾ ಸ್ಯಾಡ್, ಈ ಶೀ ತೆಗೆದು ನಾವೇನು ಯೂಸ್ ಮಾಡ್ತೀವಿ? ಅವಳ ತಮ್ಮ, ಅವಳ ತಮ್ಮ ಏನು use? Her brother. So this is very very important. Sheela said that ಮಾಡ್ತಿರೋ ಬಿಡ್ತಿರೋ, Sheela said her brother, okay, her brother read books in her ಇರೋದು ಹಿಸ್ ಆಗುತ್ತೆ. Okay, Sheela said her brother read books in his free time.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಶೀಲಾ ಹೇಳ್ತಾಳೆ ಅವಳ ತಮ್ಮ ಅಥವಾ ಅವರ ತಂದೆ, ಶೀಲಾ ಹೇಳ್ತಾಳೆ ಅವ್ರ ತಂದೆ ಕೆಲಸಕ್ಕೆ ನಡ್ಕೊಂಡು ಹೋಗ್ತಾರೆ ಅಂತ. How do you say that? Sheela said,
That her father walked to work.
Yes, Sheela said that her father walked to work. Okay, so Sheela ಹೇಳ್ತಾಳೆ ಅವರ ಅಮ್ಮ ಪ್ರತಿದಿನ ಕಾಫಿ ಕುಡಿತಾರೆ ಅಂತ.
Sheela said.
Sheila said that her mom drank a coffee every day.
ಹಾಂ, Very simple. Okay, ಇವಾಗ ಒಂದು ಐಡಿಯಾ ಸಿಕ್ತಲ್ಲ ನಿಮಗೆ. ಇದೇ ಥರ ಎಲ್ಲ ಟೆನ್ಸಲ್ಲೂ ಏನೇನು ಚೇಂಜಸ್ ಆಗುತ್ತೆ ಅಂತ ನೋಡೋಣ. So let's take an example of, so ಇಲ್ಲಿ ಶೀಲಾ ಹೇಳಿದ್ಲು ಅಥವಾ I said, ನಾನು ಹೇಳಿದೆ. Yeah, who said? I said, I said that, I said that. Sheila ಬದಲು, ಸೊ ನೋಡಿ ಶೀಲಾ ಒಂದು ಎಕ್ಸಾಂಪಲ್ ತೊಗೊಂಡಿರೋದಷ್ಟೇ. ಅಲ್ಲಿ ನೀವು ಎಲ್ಲ ಇದನ್ನು ಹಾಕಬೇಕು, ಎಲ್ಲ ಸಬ್ಜೆಕ್ಟು ಹಾಕಬೇಕು. I, you, we, they, he, she, it. You said that. Okay, so ಇಲ್ಲಿ ನೋಡಿ, I said that, I said that I ate. ಹಾಂ, ನೀನೇನು ಹೇಳಿದೆ? ಹಾಂ, ನಾನು ಹೇಳಿದೆ, ನಾನು ಈ ಥರ ಹೇಳಿದೆ. ಏನು ಹೇಳಿದೆ? I said that I ate breakfast every morning. I said that. ಈಗ ನಾವು ಹೇಳಿರೋದನ್ನೇ ನಾವು ಇನ್ನೊಬ್ರಿಗೆ ಹೇಳೋದು, ಹೇಳಲ್ವಾ? ನಾನು ಈ ಥರ, ನಾನು ಹಿಂಗಂತ ಹೇಳಿದೆ. ಹೆಂಗಂತ ಹೇಳಿದೆ? I said that I ate breakfast every morning. I said that I walk to work. ನಾನು ಸುಳ್ಳು ಹೇಳಲಿಲ್ಲ, ನಂದು ಏನಿದೆ ಅದನ್ನೇ ಹೇಳಿದೆ. I said that I read books in my free time. ಹಾಗೆ ಯು, ನೀನು ಅಂತ ಹಾಕಿದಾಗ, ನೀನು ಅಂತ ಹೇಳಿದಾಗಲೂ ನೀನು ಹೇಳಿರೋದನ್ನು ನಾನು, ನೀವು ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇರೋದು. ನೀನೇನು ಹೇಳಿದೆ? You said that you walk to work. Did you lie? ನೀನು ಕೆಲಸಕ್ಕೆ ನಡ್ಕೊಂಡು ಹೋಗ್ತೀಯ ಅಂತ ನೀನು ಹೇಳಿದೆ ತಾನೇ? ಅದು ತಾನೇ ಅಲ್ಲ, ನೀನು ಕೆಲಸಕ್ಕೆ ನಡ್ಕೊಂಡು ಹೋದೆ ಅಥವಾ ಹೋಗ್ತೀಯಾ ಅಂತ ನೀನು ಹೇಳಿದೆ. You said that you walk to work. ಎಲ್ಲದೂ ಅದೇ ಇರುತ್ತೆ. ಓಕೆ, ಸೊ ಪ್ರೆಸೆಂಟ್ ಪಾಸ್ಟ್ ಟೆನ್ಸಲ್ಲಿ ಏನು ಚೇಂಜ್ ಆಗಲ್ಲ, ಪ್ರೆಸೆಂಟ್ ಟೆನ್ಸಲ್ಲಿ ಏನು ಚೇಂಜ್ ಆಗುತ್ತೆ? ನೀವು I, you, V, ದೇಗೆ ಏನು ಬಳಸ್ತೀವಿ, ಹಿ, ಶಿ, ಇಟ್ಟಿಗೆ ಏನು ಬಳಸ್ತೀವಿ, ಅದೇ ಚೇಂಜಸ್ ಆಗುತ್ತೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಈಗ ಪ್ರೆಸೆಂಟ್ ಟೆನ್ಸಲ್ಲೇ ನಾವು ಬೇರೆ ಸಬ್ಜೆಕ್ಟ್ ತೊಗೊಳ್ಳೋಣ, ಬರೀ ಶೀಲಾ ಅಂತ ತೊಗೊಂಡಿದ್ದೀವಲ್ವಾ? ಹಾಂ, so Sheela says that Sheela eats breakfast every morning. Okay, ಈಗ ಶೀಲಾ ಅಲ್ಲ, ನೀನು ಹೇಳಿದೆ ಅಂತ ಇಟ್ಕೊಳ್ಳಿ. You say, ಇಲ್ಲೇನಾಗುತ್ತೆ? You say that ಅಲ್ವಾ? ನೀನು ಹೇಳ್ತೀಯಾ ಏನಂತ? You say that you eat breakfast. Yeah, you say that you eat breakfast every morning. So why didn't you eat breakfast this morning? ನೀನು ಪ್ರತಿದಿನ, ಪ್ರತಿ ಡೈಲಿ ನೀನು ತಿಂಡಿ ತಿಂತೀಯ ಅಂತ ಹೇಳ್ತೀಯ, ಇವತ್ತು ಯಾಕೆ ತಿಂಡಿ ತಿಂದಿಲ್ಲ? You said that, you said that you eat breakfast. ಅಲ್ಲ, you said ಅಂತ ತಗೋಣ, you say that. So you say, see, you say, you said ಎಲ್ಲಿ ಯೂಸ್ ಮಾಡ್ತೀವಿ? ನೀನು ಹೇಳ್ತೀಯಾ, ನೀನು ಪ್ರತಿದಿನ, ನೀನು ಡೈಲಿ ತಿಂಡಿ ತಿಂತೀಯ ಅಂತ ನೀನು ಹೇಳ್ತೀಯ. You say that you eat breakfast, you eat breakfast. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಸಿ, ನಾನು ಒಂದು ಎಕ್ಸಾಂಪಲ್ ಮಾತ್ರ ಶೀಲಾಲ್ ತೊಗೊಂಡಿದ್ದೀನಿ, ಅದರ್ ಎಕ್ಸಾಂಪಲ್ಸ್ ನಾನು ಹಿಂಗೆ ಹೇಳ್ತಾ ಇದ್ದೀನಿ ಓವರಾಲ್ ಆಗಿ. ನೀನು ಹೇಳ್ತೀಯಾ ನೀನು ಪ್ರತಿದಿನ ತಿಂಡಿ ತಿಂತೀಯಾ ಅಂತ, ಇವತ್ತು ಯಾಕೆ ತಿಂದಿಲ್ಲ? You say that you eat, you say that you eat breakfast every day. Why didn't you eat this morning? ಇವತ್ತು ಬೆಳಗ್ಗೆ ಯಾಕೆ ತಿಂದಿಲ್ಲ?
You say, okay, you said ಎಲ್ಲಿ ಯೂಸ್ ಮಾಡ್ತೀವಿ? ನೀನು ಹೇಳಿದೆ, ಏನು ಹೇಳಿದೆ? ನೀನು ಪ್ರತಿದಿನ ತಿಂಡಿ ತಿಂತೀಯ ಅಂತ. You said that you ate breakfast every morning. You said that you ate breakfast every morning. Wasn't it true? ಅದು ನಿಜ ಅಲ್ವಾ? You said that you walk to work. ನೀನು ಕೆಲಸಕ್ಕೆ ಹೋಗ್ತೀಯಾ ಅಂತ ನೀನು ನಮಗೆ ಹೇಳಿದೆ. ಸಾರಿ, ನೀನು ಕೆಲಸಕ್ಕೆ ನಡ್ಕೊಂಡು ಹೋಗ್ತೀಯಾ ಅಂತ ನೀನು ನಮಗೆ ಹೇಳಿದೆ. You said that you walk to work. ಅದು ನಿಜ ಅಲ್ವಾ? Wasn't it true? You said that you read books in your free time. You said that you read books in your free time. ಅಥವಾ ರೀಡ್ ಇರೋದು ನಾವು ರೆಡ್ ಅಂತ ಯೂಸ್ ಮಾಡ್ತೀವಿ. You said that you read books in your free time. ನೀನು ಹೇಳಿದೆ ನೀನು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತೀಯ ಅಂತ. ಕನ್ನಡದಲ್ಲಿ ಪುಸ್ತಕ ಓದ್ತೀಯಾ, ಇಂಗ್ಲೀಷಲ್ಲಿ ಪುಸ್ತಕ ಓದಿದೆ ಅಂತ ಬರುತ್ತದು. So it doesn't make any sense. ನಾವು ಕನ್ನಡನ ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. You said that you read books. You said that you drank coffee every day. You said that you drank coffee every day. You said that you went to gym regularly. ನೀನು ಜಿಮ್ಮಿಗೆ ಡೈಲಿ, ಜಿಮ್ಗೆ ನೀನು ರೆಗ್ಯುಲರ್ ಆಗಿ ಹೋಗ್ತೀನಿ ಅಂತ ಹೇಳಿದೆ. You said that you went to, you go to ಅಲ್ಲ. You said that you went to gym every day. ಈಗ ನಾವು ಗೋ ಎಲ್ಲಿ ಯೂಸ್ ಮಾಡ್ತೀವಿ ಗೊತ್ತಾ? You say that you go to gym every day. ನೀನು ಹೇಳ್ತೀಯ ನೀನು ಜಿಮ್ಮಿಗೆ ಡೈಲಿ ಹೋಗ್ತೀಯ ಅಂತ. So you say that you go to gym every day. But ನೀನು ಹೇಳಿದೆ, ನೀನು ಜಿಮ್ಮಿಗೆ ಡೈಲಿ ಹೋಗ್ತೀಯ ಅಂತ. ಹೋದೆ ಅಂತ ಬರಲ್ಲ. ಇಲ್ಲಿ ನಾವು ಇಂಗ್ಲೀಷಲ್ಲಿ ತೊಗೊಳೋದ್ರೆ ಹೋದೆ ಅಂತ ಮೀನಿಂಗ್ ಬರುತ್ತೆ ಅಲ್ವಾ? You said that, you said, ನೀನು ಹೇಳಿದೆ. You said that you go to gym. Go ಅಂತ ಯೂಸ್ ಮಾಡಲ್ಲ, you went to gym. You said that you cook dinner every night. Okay, so ಅದೇ ಚೇಂಜಸ್ ಏನು ಈಗ ದೇ ಅಂತ ಹಾಕಿದಾಗ they said that they did something. Okay, ಅಥವಾ ನೋಡಿ, it's very, ಯಾರು ಯಾರ ಬಗ್ಗೆ ಹೇಳ್ತಿದ್ದಾರೆ. ಈಗ ದೇ, ಅವ್ರು ಹೇಳಿದ್ರು ನನ್ನ ಫ್ರೆಂಡು, ಇಲ್ಲೇನಾದ್ರು ಸೆಂಟೆನ್ಸ್ ತೊಗೊಳ್ಳೋಣ. ಹಾಂ, ಅವ್ರು ಹೇಳಿದ್ರು ನನ್ನ ಫ್ರೆಂಡು ಪ್ರತಿದಿನ ಕಾಫಿ ಕುಡಿತಾನೆ ಅಂತ. How do you say this? ಅವ್ರು ಹೇಳಿದ್ರು ನನ್ನ ಫ್ರೆಂಡು ಪ್ರತಿದಿನ ಕಾಫಿ ಕುಡಿತಾನೆ ಅಂತ.
They said that
ಹಾಂ, ನನ್ನ ಫ್ರೆಂಡ್.
my friend drank coffee every day.
ಹಾಂ, they said that my friend drank coffee every day. ಅವ್ರು ಹೇಳಿದ್ರು ನನ್ನ ಫ್ರೆಂಡು ಪ್ರತಿದಿನ ಕಾಫಿ ಕುಡಿತಾನೆ ಅಂತ. ಸೊ ಯಾರು ಯಾರ ಬಗ್ಗೆ ಯಾರ ಹತ್ರ ಹೇಳಿದ್ರು, ಅಥವಾ ನೀವು ಸ್ಪೆಸಿಫಿಕ್ ಆಗಿ they said ಅಂತ ಹೇಳೋದನ್ನು ನನಗೇ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, they told me, ನನಗೆ ಹೇಳಿದ್ರು ಅವರು. ಈಗ ಟೋಲ್ಡಿಗೆ ಮತ್ತು ಸೆಡ್ಡಿಗೆ ಏನು ಡಿಫ್ರೆನ್ಸ್ ಗೊತ್ತಾ? ಈಗ ನೀವಿಬ್ಬರು ಇರ್ತೀರ, ನಾನು ನನ್ನ ಜೊತೆಗೆ ನನ್ನ ಫ್ರೆಂಡು, ನಾನು ನನ್ನ ಫ್ರೆಂಡ್ ಇರ್ತೀವಿ. ಓಕೆ, ಇದು ಅಷ್ಟೇನು ಕಾಂಪ್ಲಿಕೇಟೆಡ್ ಅಲ್ಲ. You can use either, ಎರಡರಲ್ಲೂ ಯೂಸ್ ಮಾಡ್ಬೋದು. ಈಗ ನಾನು ಮತ್ತು ಇನ್ನೊಬ್ಬ ವ್ಯಕ್ತಿ ಇದ್ದೀವಿ. ಇಲ್ಲಿ ದೇ ಅಂದರೆ ಉದಾಹರಣೆಗೆ A B C D E F ನಾಲ್ಕು ಜನ, ನಾಲ್ಕು ಜನ ಬೇಡ, ಇಬ್ಬರೇ ಅಂತ ಇಟ್ಕೊಳ್ಳಿ. ಎಷ್ಟು ಜನ ಬೇಕಾದ್ರೆ ತಗೋಬೋದು. ಸಿ ಡಿ ಇಬ್ಬರು ಇದ್ದಾರೆ, ನಾವಿಬ್ಬರು ಇದ್ದೀವಿ. ಇವರು ಸಿ ಡಿ ಅನ್ನೋರು, ಅವರು ನನಗೆ ಮಾತ್ರ ಹೇಳಿದ್ರೆ ಏನಂತ, ಏನೋ ಒಂದು ವಿಷಯ ನನಗೆ ಹೇಳಿದ್ರೆ, ನಿಮ್ಮ ಫ್ರೆಂಡು ಡೈಲಿ ಕಾಫಿ ಕುಡಿತಾನಪ್ಪ, ಕಾಫಿ ಜಾಸ್ತಿ ಕುಡಿಬಾರ್ದು ನಿಮ್ಮ ಫ್ರೆಂಡು, ಯಾರೊಬ್ಬರು ಫ್ರೆಂಡು ಅಂದರೆ ಬಿ ಫ್ರೆಂಡ್ ಅಲ್ಲ, ಬೇರೆ ಯಾರ ಬಗ್ಗೆನೋ. ಬಟ್ ನಾವಿಬ್ಬರು ಇದ್ದೀವಿ, ನಾನು ಇದ್ದೀನಿ, ನನ್ನ ಫ್ರೆಂಡು ಇನ್ನೊಬ್ಬ ಬೇರೆ ಫ್ರೆಂಡ್ ಇದ್ದಾನೆ. ಆದರೆ ಇಲ್ಲಿ ಈ ವ್ಯಕ್ತಿಗಳು ಇಬ್ಬರು ಇರ್ತಾರೆ, ಅವರು ನನಗೆ ಮಾತ್ರ ಹೇಳಿದ್ರೆ ನಾನು ಹೇಳ್ಬೋದು they told me, they told me. ಆದರೆ ಅವರು ನನಗೆ ಹೇಳಲಿಲ್ಲ ಅಂತ ಇಟ್ಕೊಳ್ಳಿ. ಅವ್ರು ಜನರಲ್ ಆಗಿ ನಮ್ಮಿಬ್ಬರಿಗೂ, ಅಂದರೆ ಅವರು ಸುಮ್ಮನೆ ಜನರಲ್ ಆಗಿ ಹೇಳೋದು, ನಮ್ಮಿಬ್ಬರಿಗೆ ಅಂತಲೇ ಸ್ಪೆಸಿಫಿಕ್, ನಮ್ಮ ಹತ್ರನೇ ಮಾತಾಡ್ತಾ ಇರೋದು, ಬಟ್ ಜನರಲ್ ಆಗಿ ಅವ್ರು ಹೇಳೋದು, ಏ ನಿಮ್ಮ ಫ್ರೆಂಡ್ ಬಿಡಪ್ಪ ಅವರು ಡೈಲಿ ಕಾಫಿ ಕುಡಿತಾರೆ, ಜಸ್ಟ್ ಅನ್ ಎಕ್ಸಾಂಪಲ್. ಹಾಗೆ ಹೇಳಿದಾಗ ನಾವು ಸೆಡ್ ಅಂತ ಹೇಳ್ಬೋದು. ಟೋಲ್ಡ್ ಅಂತ ಯೂಸ್ ಮಾಡೋದಿಲ್ಲಿ ಸ್ಪೆಸಿಫಿಕ್ ಆಗಿ ನನಗೆ ಹೇಳಿದಾಗ, ಸೆಡ್ ಅಂದರೆ ಜನರಲ್ ಆಗಿ ಹೇಳಿದಾಗ. ಓಕೆ, ಹೇಳುವುದು ನನಗೆ ಹೇಳುವುದು, ಇದೇ difference. You told me something, you told me something, ನೀನು ನನಗೇನೋ ಹೇಳಿದೆ. You said something, ನೀನೇನೋ ಹೇಳಿದೆ, ನನಗಲ್ಲ, ಏನೋ ಹೇಳಿದೆ ಒಟ್ಟು. ಅಂದರೆ ನಾವು ಮೂರ್ನಾಲ್ಕು ಜನ ಇದ್ವಿ, ನೀನು ಏನೋ ಹೇಳಿದೆ ನಿನ್ನ ಪಾಡಿಗೆ, ಸೊ ನಮ್ಮ ಪಾಡಿಗೆ ನಾವು ಏನಾದರೂ ಹೇಳಿದ್ರೆ that is saying something. ನಾವು ಯಾರಿಗಾದರೂ ಹೇಳಿದ್ರೆ ಅದು ಟೆಲ್ಲಿಂಗ್ ಸಮ್ ಒನ್. ಟೆಲ್ದು past tense told. Okay, so ಅದೊಂದು ನೆನ್ಪಿಟ್ಕೊಳ್ಳಿ. ಟೆಲ್ ಅಂದರೆ ಒಬ್ರಿಗೆ ಹೇಳೋದು, ಸೇ ಅಂದರೆ ಹಾಗೆ ಹೇಳೋದು, ಒಬ್ರಿಗೆ ಅಂತಲ್ಲ, ಸೇ ಹೇಳೋದು ಒಟ್ಟು. ಸೊ ಅದು ಇಂಟರ್ಚೇಂಜ್ ಮಾಡ್ಬೋದು, but it's okay. Okay, so ಅರ್ಥ ಆಯ್ತಲ್ಲ ಇದು?